Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ bigg boss ಕತೆ ಬಿಬಿ ನ್ಯೂಸ್ ಜೊತೆ. ಇವತ್ತಿನ ಎಪಿಸೋಡ್ ಅಂದ್ರೆ ಎಪಿಸೋಡ್ 6 ನ ನಡ್ಸ್ಕೊಡಕಂತ ನಮ್ ಜೊತೆಗಿದ್ದಾರೆ ನನ್ನ ಕೊಲೀಗ್ಸ್ ಆದ ರಮೇಶ್ ಮತ್ತೆ ನವಜಿತ್ ಅವರು. ಹಾಯ್. ಸೊ ಎಪಿಸೋಡ್ 6 ಗೆ ನಿಮ್ಮಿಬ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇನ್ನ ವೀಕೆಂಡ್ ಎಪಿಸೋಡ್ ಇವತ್ತು. ಸೊ 2 ದಿನ ಸ್ಯಾಟರ್ಡೆ ಸಂಡೇ ಮುಗ್ದಿದೆ, elimination ಆಗಿದೆ, ಒಳಗ್ ಬಂದವರು ಇದ್ದಾರೆ. ಸೊ ವೀಕೆಂಡ್ ಅಂತ ಬಂದ್ರೆ elimination ದೊಡ್ಡ ಬಾಂಬು. ಇವಾಗ ರಜತ್ ಅವರು ಮತ್ತೆ ಚೈತ್ರ ಅವರು ಇಬ್ರು ಹೊರಗ್ ಬಂದಿದ್ದಾರೆ ಆಲ್ರೆಡಿ. ಅಂಡ್ ಒಳಗಡೆ ಸೀಕ್ರೆಟ್ ರೂಮ್ ಇಂದ ರಕ್ಷಿತಾ ಮತ್ತೆ ಧನುಷ್ ಅವರು ಒಳಗ್ ಹೋಗಿದ್ದಾರೆ. ಇವಾಗ ನಾನು ಫಸ್ಟ್ ಕೇಳ್ಬೇಕಿರೋದು ಹೊರಗಡೆ ಬಂದವ್ರ ಬಗ್ಗೆ, ರಜತ್ ಮತ್ತೆ ಚೈತ್ರ ಅವರು ಇಷ್ಟು ದಿನ ಅಷ್ಟು ಆಟ ಆಡಿ, ಅಷ್ಟು ಎಲ್ರ ಜೊತೆಗೆ ಹೋರಾಡಿ ಆಟ ಆಡಿ ಎಲ್ಲಾ ಮಾಡಿ ಇವಾಗ ಸಡನ್ ಆಗಿ ಹೊರಗ್ ಬಂದಿದ್ದಾರೆ. ಇದು ಮೊದಲೇ ಪ್ಲಾನ್ ಆಗಿತ್ತಾ ಅಥವಾ bigg boss ಸಡನ್ ಆಗಿ ಟ್ವಿಸ್ಟ್ ಕೊಟ್ರಾ ಅನ್ನೋದು ನನ್ನ ಪ್ರಶ್ನೆ.
ಇಲ್ಲ, ಆಕ್ಚುಲಿ ಅವರು ಇಬ್ರು ಒಳಗಡೆ ಹೋದಾಗ ಎಲ್ರಿಗೂ ಒಂದ್ ಕಡೆ ಎಲ್ಲೋ ಅನ್ಸ್ತಿತ್ತು, ಇವ್ರಿಬ್ರು ಸುಮ್ನೆ ಇದು ಗೆಸ್ಟ್ ಅಪಿಯರೆನ್ಸ್ ಆಗಿ ಬಂದಿದಾರಾ ಅಂತ. ಆಕ್ಚುಲಿ ಇವ್ರು ಒಬ್ರೇ ಹೋಗಿಲ್ಲ, ಯಾರು ಮಂಜು ಹೋದ್ರು, ಚೈತ್ರ ಹೋದ್ರು, ರಜತ್ ಹೋದ್ರು, ಮತ್ತೆ ಅವ್ರ ಜೊತೆಗೆ ಮೋಕ್ಷಿತಾ ಹೋದ್ರು, ಮತ್ತೆ ತ್ರಿವಿಕ್ರಮ್, ಇಷ್ಟು ಜನ ಹೋದಾಗ ಗೆಸ್ಟ್ ಅಪಿಯರೆನ್ಸ್ ಆಗಿ ಓಲ್ಡ್ ಸೀಸನ್ ಕಂಟೆಸ್ಟೆಂಟ್ಸ್ ಬಂದಿದ್ದಾರೆ ಅಂತಾನೆ ಅನ್ಕೊಂಡಿದ್ರು. ಬಟ್ bigg boss ಎಲ್ರಿಗೂ ಎಲ್ಲಿ ಟ್ವಿಸ್ಟ್ ಕೊಟ್ಟಿದ್ದು ಅಂದ್ರೆ, ಅವ್ರ ಮೂರ್ ಜನನು ಕಳ್ಸಿ ಇವ್ರಿಬ್ಬರನ್ನ ಅಲ್ಲೇ ಉಳ್ಕೊಳಕ್ ಹೇಳಿದ್ರು. ಆಗ್ಲೂ ಎಲ್ಲೋ ಒಂದ್ ಕಡೆ ಒಂದ್ ಇವತ್ತಿರ್ತಾರೆ, ನಾಳೆ ಇರ್ತಾರೆ, 2 ದಿನ ಇರ್ತಾರೆ, 3 ದಿನ ಇರ್ತಾರೆ ಅನ್ಕೊಂಡ್ವಿ. ಬಟ್ ಅವರು ಕಂಟಿನ್ಯೂಸ್ ಆಗಿ ವೀಕ್ ಮಟ್ಟದಲ್ಲಿ ಇದ್ದು ಇದ್ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ.
ಬಟ್ ಅವರು ಆಟನ ತುಂಬಾ ಚೆನ್ನಾಗ್ ಆಡಿದ್ರು. ಆಟ ಹೆಂಗ್ ಆಡಿದ್ರು ಅಂದ್ರೆ ಆಚೆ ಎಸ್ ಗೊತ್ತೇ,
Same as it is contestants ಹೆಂಗ್ ಆಡಿದ್ರು ಹಂಗೆ ಆಡಿದ್ರು ಅವರು.
ಫುಲ್ ಕಂಟೆಸ್ಟೆಂಟ್ಸ್ ಗೆ ಟಕ್ಕರ್ ಕೊಡೋ ತರ ಆಟ ಆಡಿದ್ರು.
ಹಾ ಗೊತ್ತೇ ಆಗಿಲ್ಲ, ನಿನ್ನೆವರೆಗೂ ಗೊತ್ತೇ ಆಗಿಲ್ಲ ಯಾರಿಗೂನು ಇವ್ರು ಆಚೆ ಗೆಸ್ಟ್ ಕಂಟೆಸ್ಟೆಂಟ್ ಆಗಿದ್ದಾರೆ ಅಂತ ಗೊತ್ತೇ ಆಗಿಲ್ಲ ಯಾರಿಗೂನು.
ಅದೇ ಅದೇ ಚೈತ್ರ ಅವರಂತೂ ನಾನ್ bigg boss ಗೋಸ್ಕರನೇ ಬದುಕಿರೋದು, ಅಲ್ಲೇ ಸಾಯ್ತೀನಿ ಅಲ್ಲೇ ಬದುಕ್ತೀನಿ ಅಂತೆಲ್ಲ ಹೇಳಿ ಆಟ ಆಡ್ತಿದ್ರು.
ಅಲ್ಲ, ಯಾವ ರೀತಿ ಅಂದ್ರೆ ಹೆಂಗಿದ್ರು ಅಂದ್ರೆ ಅಲ್ಲಿ ಫುಲ್ ಕಂಟೆಸ್ಟೆಂಟ್ ತರ ಯಾರಿಗೂ ಗೊತ್ತಾಗಿಲ್ಲ. ಅವ್ರ ಜಗಳ ಆಗಿರ್ಬೋದು, ಪ್ರತಿಯೊಂದಾಗಿರ್ಬೋದು, ಚೈತ್ರ ಮತ್ತೆ ರಜತ್ ಅವ್ರು ಕಿತ್ತಾಡೋದಾಗಿರ್ಬೋದು, ಹೆಂಗೆ ಅಂದ್ರೆ ಎಲ್ಲ ನ್ಯಾಚುರಲ್ ಆಗಿತ್ತು. ಅದು ಗೊತ್ತೇ ಆಗ್ತಾ ಇರ್ಲಿಲ್ಲ ನಮ್ಗೂನು.
ಬಟ್
ಇವ್ರ ಕಂಟೆಸ್ಟೆಂಟ್ ಗಳೇನೆ ಅನ್ಕೊಂಡ್ ನಾವು ಇದ್ದಿದ್ ಇಷ್ಟ ದಿನ.
ನಾವು ಅದೇ ತರ ಅನ್ಕೊಂಡ್ವಿ. ಬಟ್ ಇಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಎಲ್ಲಿ ಅಂದ್ರೆ
ಅಲ್ಲ, ಕಲರ್ಸ್ ಅವರು ಅಲ್ಲ ಗೆಸ್ಟ್ ಅಂತ ಹೇಳ್ಬಿಟ್ಟು ಸುದೀಪ್ ಸರ್ ಶನಿವಾರ ಹೋದ್ಸಲ ಚೈತ್ರ ಅವ್ರಿಗೆ ಹಾಕ ಹೋಗಿದ್ರು, I mean class ತಗೊಂಡ್ರು.
class ತಗೊಂಡ್ರು.
ಮತ್ತೆ ಲಾಸ್ಟ್ ಟೈಮ್ ರಜತ್ ಅವ್ರಿಗೂ ಕ್ಲಾಸ್ ತಗೊಂಡ್ರು ಯಾವ್ದೋ ವಿಚಾರಕ್ಕೆ.
ಹೌದು, ಬಟ್ ಆದ್ರೆ ನಮ್ ಬಿಬಿ ನ್ಯೂಸ್ ಕಡೆಯಿಂದ ನಾವು ಶುಕ್ರವಾರನೇ ಇದನ್ನ ಟ್ಯಾಕಲ್ ಮಾಡಿದ್ವಿ. ಯಾವಾಗ ವೋಟಿಂಗ್ ಓಪನ್ ಆಗಿರ್ಲಿಲ್ಲ ಅವಾಗೇ ನಾವ್ ಇದನ್ನ ಮಾತಾಡಿದ್ವಿ.
ಎಸ್ ಎಸ್, ನಾನೇ ಹೇಳಿದ್ದಿದ್ದು, ಮಾತಾಡಿ.
ಅದೇ ಸೊ ಹೊರಗ್ ಬಂದವ್ರ ಬಗ್ಗೆ ಮಾತಾಡಿದ್ದಾದ್ರೆ ಇನ್ನ ಒಳಗ್ ಹೋದವ್ರ ಬಗ್ಗೆ ಸೀಕ್ರೆಟ್ ರೂಮ್ ಇಂದ ರಕ್ಷಿತಾ ಅವರು ಮತ್ತೆ ಧ್ರುವಂತ ಅವ್ರು ಒಳಗ್ ಬಂದ್ರು. ಮುಂಚೆ ಎಪಿಸೋಡ್ ಗಳು ನೋಡೋದಾದ್ರೆ ವಾರದ ತುಂಬಾನು ಪ್ರತಿ ಮನೆಯಲ್ಲಿ ಪ್ರತಿಯೊಬ್ರು ರಕ್ಷಿತಾ ಹೊರಗ್ ಹೋಗಿದ್ ಬೇಜಾರಾಯ್ತು, ಇಲ್ಲ ಅವಳು ಇರ್ಬೇಕಿತ್ತು ಹಾಗೆಲ್ಲ ಅಂದ್ರು. ಯಾವಾಗ ಒಳಗ್ ಬಂದ್ರು ಎಲ್ರು ಮುಕ್ಕೋಡನೆ ಚೇಂಜ್ ಆಗ್ಬಿಟ್ರಲ್ಲ,
ಅದೇ ಅವ್ರು ಇಲ್ದೇ ಇದ್ದಾಗ ಎಲ್ರು ಪಾಪ ಲೈಕ್ ಯಾರು ನೆಗೆಟಿವ್ ಆಗಂತೂ ಮಾತಾಡಿಲ್ಲ, ಅವ್ರದ್ದು ಇದು ಏನಿದೆ ಅಷ್ಟೇ ಮಾತಾಡಿದ್ರು ಹೊರತು ಏನೋ ಅವ್ರ ಹೋಗಿದ್ದೆ ಒಳ್ಳೇದಾಯ್ತು ಆ ತರ ಯಾರು ಮಾತಾಡಿಲ್ಲ.
ಮಾತಾಡಿಲ್ಲ. ಹೌದು, ಮಾತಾಡಿಲ್ಲ.
ಬಟ್ ಅವ್ರು ಯಾವಾಗ ಒಳಗಡೆ ಬಂದ್ರು ಮನೆಗೆ, ಆಗ ಎಲ್ಲೋ ಒಂದ್ ಕಡೆ ಗಿಲ್ಲಿಗೆ ಏನಕ್ಕೆ ಬಂದ್ರು ಇವರೆಲ್ಲ ವಾಪಸ್ಸು ಅನ್ನೋ ತರನು ಅನ್ಸ್ತು ಅವ್ರಿಗೆ.
ಹಂಗಲ್ಲ ಆಗಿದ್ದದು. ಒಳಗಡೆ ಹೋದಾಗ ಬೇರೆ ರಕ್ಷಿತಾ, ಸೀಕ್ರೆಟ್ ರೂಮ್ ಇಂದ ಆಚೆ ಬಂದಾಗ ಬೇರೆ
ಮತ್ತೆ ರಿಟರ್ನ್.
ಬೇರೆ ರಕ್ಷಿತಾ.
ರಕ್ಷಿತಾ ನೋಡಿರೋದ್ ಮನೆ ಒಳಗಡೆ ಇರೋರು.
ಹೌದು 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 ಹೌದು.
ಯಾಕಂದ್ರೆ ಇವ್ರ ಬಂಡವಾಳ ಎಲ್ಲ ರಕ್ಷಿತಂಗ್ ಗೊತ್ತಾಗಿರ್ತದ ಒಂದು, ಸರಿನಾ?
ಹೌದು
ಹೀಗಾಗಿ ಏನಾಗ್ಬಿಟ್ಟಿದೆ ಅಂದ್ರೆ ಒಪಿನಿಯನ್ ಚೇಂಜ್ ಮಾಡ್ಕೊಂಡು ಒಳಗಡೆ ಬಂದಿರೋದು ರಕ್ಷಿತಾ ಇವಾಗ.
ಹೌದು.
ನಿನ್ನೆ ಮಾತಾಡಿರೋದು ನಾವು ನೋಡಿದೀವಿ.
ಹ್ಮ್
ಅಶ್ವಿನಿ ಅವರು ಮತ್ತೆ ಇನ್ನ ಯಾರೋ ಮಾತಾಡಿದ್ರು, ನಾವು ಸರ್ ಈ ತರ ರಕ್ಷಿತಾ ಒಳಗಡೆ ಹೋಗ್ಬೇಕಾದ್ರೆ ಇಲ್ಲಿಂದ ಹೋಗ್ಬೇಕಾದ್ರೆ ಒಂಥರ ಇದ್ರು, ಅಲ್ಲಿ ಒಳಗಡೆ ಬರ್ಬೇಕಾದ್ರೆ ಒಂಥರ ಇದಾರೆ ಈ ರೀತಿ.
ಹ್ಮ್. ಒಳಗಡೆ ಬರ್ಬೇಕಾದ್ರೆ. ಹೌದು.
ಆಮೇಲೆ ಅವ್ರ ಮೇಲೆ ಬಂದಿದ್ದ ಅಪವಾದ ಏನು ಅಂದ್ರೆ, ಮಾಳುಗ್ ಸಪೋರ್ಟ್ ಮಾಡ್ತಾ ಇದ್ರು ರಕ್ಷಿತಾ ಅವರು.
ಹ್ಮ್. ಹೌದು, ಗಿಲ್ಲಿ ಕೂಡ ಸಪೋರ್ಟ್ ಮಾಡ್ತಾ ಇದ್ರು.
ಎಸ್ ಮಾಡ್ತಾ ಇದ್ರು.
ಬಟ್ ಆದ್ರೆ ಗಿಲ್ಲಿ ಅವರೆಲ್ಲೋ ತಪ್ಪಾಗಿ ಅರ್ಥ ಮಾಡ್ಕೊಂಡ್ರು ಏನು.
ಮಾಡಿದ್ರು. ಬಟ್ ಆಮೇಲೆ ಹೇಳಿದ್ರಲ್ಲ, ಗಿಲ್ಲಿಗೂ ಟಾಂಗ್ ಕೊಟ್ರಲ್ಲ, ಗಿಲ್ಲಿನ ಕಳ್ಸಿನಿ ನಾನ್ ಮನೆಗೆ ಹೋಗು ಅಂತ ಹೇಳಿದ್ರಲ್ಲ.
ಅದೇ ಅದೇ ನಾನ್ ಮನೆಯಿಂದ ಹೊರಗೆ ಹೋದ್ರು ಅಂತ ಹೇಳ್ಬಿಟ್ಟು.
ಇಲ್ಲ, ಮನೆಯವ್ರೆಲ್ಲರೂ ಸೇರಿ ಯಾವ ರೀತಿ ಅಂದ್ರೆ, ಮಾಳುಗೆ ಫ್ಯಾನ್ ಫಾಲೋವರ್ಸ್ ಇದಾರೆ ಮಾಳು ಅವ್ರಿಗೆ, ಆ ಕಾರಣಕ್ಕೆ ನೀನು ಮಾಳುಗ್ ಸಪೋರ್ಟ್ ಮಾಡ್ತಾ ಇದೀಯಾ ಈ ತರ ಹೇಳಿದ್ದು.
ಹೌದು ಹೌದು. ಹ್ಮ್. ಈ ತರ ಹೇಳಿದ್ರು.
ಅದೆಷ್ಟು ಸರಿನೋ ಎಷ್ಟು ಇದನ್ನೋದು ನಮ್ಗೆ ಗೊತ್ತಿಲ್ಲ.
ಬಟ್ ಇವಾಗ ರಿಯಾಲಿಟಿಯಲ್ಲಿ ಚೆಕ್ ಮಾಡಿದ್ರೆ ಇದು bigg boss ಅಲ್ಲಿ ಫ್ಯಾನ್ ಫಾಲೋಯಿಂಗ್ ಯಾರು ಜಾಸ್ತಿ ಇರೋದು ಹೇಳಿ?
ಮಾಲುಗೆ ಜಾಸ್ತಿ ಇರೋದು.
ಇಲ್ಲ ಇಲ್ಲ ಇಲ್ಲ, ಗಿಲ್ಲಿ ನಮ್ ಗಿಲ್ಲಿ
ಇಲ್ಲ.
ಗಿಲ್ಲಿಗಿರೋದು.
ಸೊ ಅದೇ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇರೋದು ಗಿಲ್ಲಿಗೆ ಅಂತ ಮಾತಾಡ್ತಿದ್ವಿ. ಸೊ ಇನ್ನ ರಕ್ಷಿತಾ ಅವ್ರ ಬಗ್ಗೆ ಮಾತಾಡೋದಾದ್ರೆ ಅವರು ಎಲ್ಲೋ ಒಂದ್ ಕಡೆ ಜಾಸ್ತಿ ಓವರ್ ಕಾನ್ಫಿಡೆನ್ಸ್ ತೋರಿಸ್ತಾ ಇದಾರೇನೋ ಅನ್ನೋದು ಮಾತು ಕೂಡ ಬಂತು. ನಾನಿಲ್ಲ ಅಂದ್ರೆ ಸ್ಪಾರ್ಕೇ ಇರಲ್ಲ bigg boss ಮನೆ ಒಳಗೆ ಅನ್ನೋದು ಕೂಡ ಎಷ್ಟು ಸರಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು
ಅವ್ರು ನಿನ್ನೆ ಈ ವಿಷಯಕ್ಕೆ ಕಾವ್ಯ ಅವ್ರು ಅಲ್ಲೇನೆ ಕೊಟ್ರು.
ಅದೇ
ಈಗ ಸುದೀಪ್ ಸರ್ ಬಲೂನ್ ಹೊಡಿಯೋ ಟಾಸ್ಕ್ ಕೊಟ್ಟಾಗ ಅಲ್ಲೇ ಹೇಳಿದ್ರು, Rakshita confidence is good, okay confidence ಇರಬೇಕು, ಬಟ್ ಅದು ಓವರ್
ಟಾಸ್ಕ್ ಕೊಟ್ಟ. ಹ್ಮ್.
ಓವರ್ ಕಾನ್ಫಿಡೆನ್ಸ್ ಆಗ್ಬಾರ್ದು.
ಕಾನ್ಫಿಡೆನ್ಸ್ ಇರಬಾರ್ದು ಅಂತ ಕರೆಕ್ಟ್ ಆಗಿ ಹೇಳಿದ್ರು ಕಾವ್ಯ ಅವ್ರು ಆಕ್ಚುಲಿ.
ಹೌದು ಹೌದು. ಹ್ಮ್.
ಬಟ್ ಇನ್ನೊಂದ್ ಏನಂದ್ರೆ ಕಾವ್ಯಗೂ ರಕ್ಷಿತಾಗೂ ಆಗ್ ಬರ್ತಾ ಇಲ್ಲ ಅನ್ನೋದು ಪ್ರತಿಯೊಂದ್ ಕಡೆನೂ ಎದ್ದು ಕಾಣ್ತಿದೆ.
ಗೊತ್ತಾಗ್ತಾ ಇದೆ. ಎಲ್ಲೋ ಒಂದ್ ಕಡೆ ರಕ್ಷಿತಾ ಅವರೇ ಜಾಸ್ತಿ ಕಾವ್ಯ ಅವ್ರಿಗೆ ಎಲ್ಲೋ ಅದು ಹುಡ್ಗಿರ್ ಹುಡ್ಗಿರ್ ಮಧ್ಯೆನೆ ಆಗ್ ಬರಲ್ಲ ಅಂತಾರ, ಆ ತರ ಏನೋ ಬಿಹೇವಿಯರ್ ತೋರಿಸ್ತಾ
ಹೌದು ಹೌದು ಹೌದು, ಆ ತರ ಕರೆಕ್ಟ್, ಆ ತರ
ಅಲ್ಲ, ಅದು
ಇದಾರೆ.
ಕಾಣಿಸ್ತಿದೆ. ಹೌದು
ಯಾವ ತರ ಆಯ್ತು ಅಂದ್ರೆ, ಇವಾಗ ಆಚೆ
ಹ್ಮ್ ಹ್ಮ್
ಬಂದ್ಮೇಲೂನು ಇವಾಗ ಕಾವ್ಯ ಅವ್ರು ನೋಡಿದ್ರು, ರಕ್ಷಿತಾ ಅವ್ರ ಒಳಗಡೆ ಯಾವ ತರ ಇದ್ರು, ಗೇಮ್ಗಳನ್ನ ಯಾವ ತರ ಪ್ಲಾನ್ ಮಾಡ್ತಾ ಇದ್ರು, ಪ್ಲಾನ್ ಮಾಡ್ಬೇಕಾದ್ರೆ ಇವ್ರ ಹೆಸರನ್ನ ಎಷ್ಟ್ ಸಲ ತಗೊಂಡ್ರು, ಇವ್ರ ಕ್ಯಾಪ್ಟನ್ಸಿ ಆದಾಗ ಏನ್ ಮಾತಾಡಿದ್ರು, ಇದೆಲ್ಲಾನು ಈ ಎಲ್ಲ ರಿಯಾಕ್ಷನ್ಸ್ ಗಳನ್ನ ನೋಡಿದ್ರು ಕಾವ್ಯ ಅವರು, ಸರಿನಾ?
ಹ್ಮ್ ಹ್ಮ್. ಅದೇ ಅದೇ ಅದೇ. ಹೌದು.
ಒಳಗಡೆ ಯಾವ ರೀತಿ ಇತ್ತು ಅಂತ ಅನ್ನೋದು.
ಹ್ಮ್
ಅದ್ರ ಮೇಲೆ ಇನ್ನ ಒಪಿನಿಯನ್ಗಳು ಹೆಂಗ್ ಆಗ್ತಾ ಹೋಯ್ತು ಅಂದ್ರೆ ಅಲ್ಲಿ ಇನ್ನ ಇವ್ರು ನನ್ಗೆ ಆಗ್ತಾ ಇಲ್ಲ, ಇವಳು ಬೇಕು ಅಂತ ಮಾಡ್ತಾ ಇದ್ದಾಳೆ ಅನ್ನೋ ರೀತಿ ಹಂಗೆ ಪೋಟ್ರೆ ಆಗ್ತಾ ಹೋಗ್ತಾ ಇದೆ ಇದು.
ಹ್ಮ್ ಹ್ಮ್. ಅದೇ ಅದೇ.
ಸದ್ಯಕ್ಕೆ ಈಗ್ಲೂ ಹಂಗೆ ಆಗ್ತಾ ಇದೆ, ಬಟ್ ನೋಡ್ಬೇಕು ಏನಾಗುತ್ತೆ ಅಂತ.
ಹಾಗೆ ರಕ್ಷಿತಾ ಅವ್ರಿಗೆ ಕಾವ್ಯ ಅವ್ರಂದ್ರೆ ಆಗಲ್ಲ, ಅದು ಒಪ್ಕೋತೀನಿ. ಬಟ್ ಕಾವ್ಯ ಅವ್ರಿಗೆ ರಕ್ಷಿತಾ ಅವ್ರ ಆಗಲ್ಲ ಅನ್ನೋದು ಅಷ್ಟು ಮಟ್ಟಕ್ಕೆ ಸರಿ ಅನ್ಸಲ್ಲ. ಬಟ್ ಆದ್ರೆ ನಾವು ಟ್ರೋಲರ್ಸ್ ಬಗ್ಗೆ ಮಾತಾಡೋಣ. ಒಂದು ಡ್ಯಾನ್ಸ್ ಮಾಡ್ತಾರೆ, ಒಂದು ನಮ್ಮ ಸುದೀಪ್ ಸರ್ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾರೆ ಮಾರ್ಕ್ ಮೂವೀಸ್.
ಹೌದು, ಮಾರ್ಕ್ ಮೂವಿ ಪ್ರಮೋಷನ್ ಮಾಡಿ.
ಅದ್ರಲ್ಲಿ ನಮ್ಮ ಕಾವ್ಯ ಅವರು ಜಸ್ಟ್ ಒಂದು ಮೂವ್ ಕೊಡ್ತಾರೆ ರಕ್ಷಿತಾ ಅವರಿಗೆ.
ಹೌದು.
ಆ ಸಾಂಗ್ ಅಲ್ಲಿ ಆ ಸ್ಟೆಪ್ಪೇ ಹಾಗೆ ಪ್ರಾಕ್ಟೀಸ್ ಮಾಡಿರೋದ್ರಿಂದ ಆ ತರ ಮಾಡ್ತಾರೆ. ಅದನ್ನ ನಮ್ ಟ್ರೋಲರ್ಸ್ ಇಲ್ಲ ಕಾವ್ಯ ಅವರು ದೂಡೋದು ಎಷ್ಟು ಸರಿ ಅಂತ ಎಲ್ಲ ಉಲ್ಟಾ ಟ್ರೋಲ್ ಮಾಡೋದು ಎಷ್ಟು ಸರಿ.
ಅಲ್ಲ, ಅದೆಲ್ಲ ತಪ್ಪು ಅನ್ಕೋತೀನಿ ನನ್ ಪ್ರಕಾರ.
ಇಲ್ಲ, ಈಗ ಅದನ್ನೇ ನಾನ್ ಮೊನ್ನೆ ಮೊನ್ನೆ ಸಂಚಿಕೆಯಲ್ಲಿ ನಾನು ಅದನ್ನೇ ಹೇಳಿದೆ, ನಾವು ಗೇಮ್ ನ ಗೇಮ್ ತರ ನೋಡಿದ್ರೆ ಮಾತ್ರ ಇದು
ಗೇಮ್ ತರ ನೋಡಿದ್ರೆ ಚೆನ್ನಾಗಿರುತ್ತೆ.
ಎಸ್, ನಾನು ನೋಡ್ದೆ, ಬಟ್ ನನಗೆ ಆ ತರ ಎಲ್ಲ ಏನ್ ನಾನು
ಅದನ್ನ ಇದು ಸಾಧ್ಯ. ಬಟ್ ಅಷ್ಟು ಪರ್ಸನಲ್ ಆಗಿ ತಗೊಂಡು ನಾವ್ ಇದ್ ಮಾಡೋದಕ್ಕಾಗಲ್ಲ.
ನನ್ಗೂ ಹಾಗೆ ಅನ್ಸಿಲ್ಲ. ನಾನು ಆಕ್ಚುಲಿ ಎಪಿಸೋಡ್ ನೋಡಕ್ಕೂ ಮುಂಚೆ ಈ ಪ್ರೋಮೋ ನೋಡಿದ್ದು, ಸರಿನಾ?
ನನಗಿದು ಎಲ್ಲಿವರೆಗೂ ಫ್ಲಾಶ್ ಆಗಿ, ನೀವ್ ಇವಾಗ ಹೇಳಿದ್ರಲ್ಲ, ಇವಾಗ ನನಗೆ ಫ್ಲಾಶ್ ಆಯ್ತು, ಓ, ಈ ರೀತಿನೂ ತಗೊಂಡಿರ್ತಾರಲ್ಲ ಅಂತ.
ತಗೊಂಡಿರ್ತಾರಲ್ಲ, ನಾನು ಆಕ್ಚುಲಿ ಎಪಿಸೋಡ್ ಆಮೇಲೆ ನೋಡಿದ್ದು. ಫಸ್ಟ್ ಟ್ರೋಲರ್ಸ್ ಪೇಜ್ ಅಲ್ಲಿ ನಾನು ಈ ಪ್ರೋಮೋ ನೋಡ್ದೆ.
Yes
ಅದ್ರಲ್ಲಿ ನೋಡಿದ್ ನೋಡ್ಬಿಟ್ಟು ನನ್ಗೂ ಕಾವ್ಯ ಇದು ಈ ತರ ಯಾಕೆ ಮಾಡ್ಬಿಟ್ರು, ಅದು ಮ್ಯೂಸಿಕ್ ಅಂತೆ ಹಿಂದ್ಗಡೆಯಿಂದ ಫುಲ್ ಎಮೋಷನಲ್ ಆಗಿ, ಅಯ್ಯೋ ಪಾಪ ಅನ್ಸ್ಬಿಡ್ತು ನನಗೆ. ಎಪಿಸೋಡ್ ಹೋಗಿ ನೋಡಿದ್ರೆ ಅಲ್ಲೇ ಬೇರೆ ನಡೀತಾ ಇದೆ. ಹಾಗೆ ನಡೆಯುತ್ತೆ ನಮ್ಮ colors kannada ಪೇಜ್ ಅಲ್ಲಿ ಪ್ರತಿಯೊಂದ್ರಲ್ಲೂ ಪ್ರೋಮೋ ಕಟ್ಟೆ ಬೇರೆ ತೋರ್ಸುತ್ತೆ,
ಪ್ರೋಮೋ ಅಲ್ಲಿರೋ ಕಂಟೆಂಟೇ ಬೇರೆ, ಬಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಜವಾಗ್ಲೂ ಆಗಿರೋ ಕಂಟೆಂಟೇ ಬೇರೆ ಇರುತ್ತೆ.
yes yes
ಆಗಿರೋದೇ ಬೇರೆ ಆಗ್ಬಿಟ್ಟಿರತ್ತೆ. ಇನ್ನ ಆಗಲ್ಲ.
ಪ್ರೋಮೋ ನೋಡಿ ಯಾವ್ದು ಜಡ್ಜ್ ಮಾಡಕ್ ಆಗಲ್ಲ. ಪ್ರೋಮೋ ಯಾಕೆ ಮಾಡ್ತಾರೆ ಅಂದ್ರೆ ಯಾವ್ದೋ ಒಂದ್ ಶೋ ಅಲ್ಲಿ ಪ್ರೋಮೋ ಆ ಕಂಟೆಂಟ್ ನ ಎತ್ತು ಕೊಡ್ತದ ಅಷ್ಟೇ ಅಲ್ಲಿ.
ಆಕ್ಚುಲಿ ಇನ್ನೊಂದು ನಾವು ಹೌದೌದು, ಇನ್ನೊಂದು ನಾವು ಗೇಮ್ ನ Bigg Boss it's a game, ನಾವು ಗೇಮ್ ತರ ನೋಡ್ಬೇಕು.
ಅಷ್ಟೇ.
ಅದು ಬಿಟ್ಟು ಪರ್ಸನಲ್ ಆಗಿ ತಗೊಂಡು ಓ ಇವ್ರು ಅವ್ರನ್ನ ದುಡಿದ್ರು, ಅವ್ರ ಇವ್ರನ್ನ, ಲೈಕ್ ಅವ್ರವ್ರಲ್ಲಿ ಚೆನ್ನಾಗಿರ್ತಾರೆ.
ಪರ್ಸನಲ್
ನಾವು ಸುಮ್ನೆ ಇಲ್ಲಿ ಆಚೆ ನಾವು ಕಚ್ಚಾಡ್ಬೇಕು, ಇಲ್ಲ ನಾವು ಗುದ್ದಾಡ್ಬೇಕು, ಓ ನೀವು ಅವ್ರನ್ನ, ನಾನ್ ಕಾವ್ಯ ಇದು ಫಾಲೋವರ್ ನಾನು, ರಕ್ಷಿತಾ ಫಾಲೋವರ್ ನಾನು, ಅದ್ರಲ್ಲಿ ಏನಿಲ್ಲ, ಅವ್ರವ್ರು ಚೆನ್ನಾಗಿರ್ತಾರಲ್ಲಿ.
ಅದೇ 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 ಅದೇ
ಇಲ್ಲಿ ಆಚೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕಿತ್ತಾಡ್ತಿರ್ತಾರೆ ಅಷ್ಟೇನೆ.
ಕಿತ್ತಾಡ್ತಾ ಇರ್ತಾರೆ. ಅಂಡ್ ಇದೆಲ್ಲ ಒಂದ್ ಕಡೆ ಪಕ್ಕಕ್ಕಿಟ್ಟು ನಮ್ಮ ಗಿಲ್ಲಿ ಅವರು ಮತ್ತೆ ರಜತ್ ಅವರ ಸ್ನೇಹದ ಬಗ್ಗೆ ಮಾತಾಡಕ್ ಹೋದ್ರೆ, ಇಷ್ಟು ದಿನ ಚೆನ್ನಾಗಿ ಫಸ್ಟ್ ಸ್ಟಾರ್ಟಿಂಗ್ ಇಬ್ರಿಗೂ ಆಗ್ ಬರ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಕ್ಲೋಸ್ ಆಗಿ ಇನ್ನೇನ್ ಹೊರಡ್ಬೇಕಾದ್ರೆ ರಜತ್ ಅವರು ಗಿಲ್ಲಿ ಅವ್ರ ಬಗ್ಗೆ ಮಾತನಾಡಿ ಹೋಗ್ತಾರೆ. ಅವ್ರ ಗೆಳೆತನದ ಬಗ್ಗೆ ನೀವೇನ್ ಹೇಳ್ತೀರಾ?
ಅಲ್ಲ ನಾನು
ಆಕ್ಚುಲಿ ರಜತ್ ಮತ್ತೆ ಗಿಲ್ಲಿ ಇಬ್ರು ಒಳ್ಳೆ ಕಾಂಬಿನೇಷನ್ ಇತ್ತು, ಒಂದ್ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಿದ್ರು.
ಅದೇ.
ಅದು ಅದ್ರ ಜೊತೆಗೆ ಚೈತ್ರ ಅವ್ರನ್ನ ರೇಗ್ಸೋದಾಗಿರ್ಬೋದು, ರಜತ್ ಗಿಲ್ಲಿ ಇಬ್ರು ಸೇರ್ಕೊಂಡು ರೇಗ್ಸೋದು, ಮನೇಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಇತ್ತು.
ಅದೇ.
ಮತ್ತೆ ರಜತ್ ಗಿಲ್ಲಿಗೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಬಾಂಡಿಂಗ್ ಚೆನ್ನಾಗಿತ್ತು ಅವ್ರಿಬ್ರಿಗೂ.
ಹೌದು ಹೌದು.
ಫಸ್ಟ್ ಬಂದಾಗ ಒಂದ್ 2-3 ದಿನ ಆಯ್ತು ಅವ್ರಿಗೆ ಅಡ್ಜಸ್ಟ್ ಆಗೋದಕ್ಕೆ. ಅದು ಬಿಟ್ರೆ ಅವ್ರಿಬ್ರು ಒಳ್ಳೆ ಬಾಂಡಿಂಗ್.
ಬಟ್ ಆಮೇಲೆ ಒಳ್ಳೆ ವೈಬ್
ಈಗ
ಏ
ಸೆಟ್ ಮಾಡ್ಕೊಂಡ್ಬಿಟ್ರು.
ಮೊಟ್ಟೆ ಕದಿಯೋದಿರ್ಬೋದು ಇಬ್ರುನು, ಈ ಕಾವ್ಯ ಕ್ಯಾಪ್ಟನ್ ಆದಾಗ್ಲೂನು ಅಷ್ಟೇನೆ, ನೈಟ್ ಇಬ್ರುನು ಮೊಟ್ಟೆ ಕದ್ದು ಆಮ್ಲೆಟ್ ತಿನ್ನೋದಿರ್ಬೋದು, ಇದೆಲ್ಲ ಒಳ್ಳೆ ಬಾಂಡಿಂಗ್ ಇತ್ತು, ಚೆನ್ನಾಗಿತ್ತು
ಚೆನ್ನಾಗಿದ್ರು ಹೆಂಗೆ ಅಂದ್ರೆ ಎಸ್ ಎಸ್
ಒಳ್ಳೆ ಬಾಂಡ್.
ಅವ್ರಿಬ್ಬರದು.
ರಜತ್ ಅವರು ಮನೆ ಒಳಗಡೆ ಕೆಲವೊಂದು ತಪ್ಪುಗಳು ಮಾಡ್ತಾ ಇದ್ರು. ಯಾಕ್ ಮಾಡ್ತಾ ಇದ್ರು ಅಂತ ನನಗೆ ಇವಾಗ ಗೊತ್ತಾಗ್ತೈತೆ. ಮೇ ಬಿ ಇವ್ರು ಗೊತ್ತಿತ್ತು ನಾನು ಆಚೆ ಹೋಗೋದ್ ಗ್ಯಾರಂಟಿ, ಏನ್ ಮಾಡಿದ್ರು ಓಕೆ ಅಂತ.
<laughs> ಏನ್ ಮಾಡೋದು ನಡೆಯುತ್ತೆ ಅಂತ ಹೇಳಿದ್ರು.
ಅಲ್ಲ ಅವರು ನಾನು ಸೀಸನ್ 11, ಸೀಸನ್ 11ಲ್ಲೂ ಅವರು ಹಿಂಗೆ ಇದ್ರು ಅಂದ್ರೆ ಖಡಕ್ ಖಡಕ್ ಆಗಿ ಅಲ್ಲೇ ಮಾತಾಡೋದು ಸಡನ್ ಆಗಿ.
ಹೌದು,
ಈ ಸೀಸನ್ ಅಲ್ಲೂ ಇದ್ರು, ಬಟ್ ಹೆಂಗಿದ್ರು ಅಂದ್ರೆ ಎಷ್ಟು ಇರ್ಬೇಕು ಅಷ್ಟಿದ್ರು,
ಅದೇ ಅದೇ
ಅವರು ಲಿಮಿಟ್ ಹಾಕೊಂಡ್ಬಿಟ್ಟಿದ್ರು, ನಾನು ಇದನ್ನ ದಾಟಿ ನಾನು ಹೋಗ್ಬಾರ್ದು,
ಕಾಮಿಡಿ ಮಾಡ್ಕೊಂಡು ಕಾಲ್ ಹೇಳ್ಕೊಂಡು. ಅವ್ರು
ಅದೇ
ನನ್ಗೆ ಇಷ್ಟು
ಗೊತ್ತಿತ್ತಲ್ಲ ನಾನ್ ಜಾಸ್ತಿ
ಅದೇ ಅದೇ
ಲಿಮಿಟ್ಸ್ ಇದೆ ಅಂತ.
ದಿನ ಇರಲ್ಲ
ಹೌದು,
ಇರಲ್ಲ ಅಂತ ಹೇಳ್ಬಿಟ್ಟು ಅದು ಕರೆಕ್ಟ್.
ಇಲ್ಲ, ನನ್ಗೇನ್ ಕಪ್ಪು ಬೇಡ, ಅವಶ್ಯಕತೆ ಇಲ್ಲ.
ಅಂಡ್ ನಮ್ಮ ಸುದೀಪ್ ಸರ್ ವೇದಿಕೆ ಮೇಲೆ ಬಂದ ಮೇಲೆ ನಡೆದಿದ್ ವಿಷಯಗಳನ್ನ ಮಾತಾಡೋದಾದ್ರೆ, ಒಂದು ಗೇಮ್ ಆಡಿಸ್ತಾರೆ. ಪ್ಲೇಟ್ ಗಳಲ್ಲಿ ಈ ತರ ಕೆಲವೊಂದು ಡಿಶಸ್ ಇಟ್ಬಿಟ್ಟು
ಅದ್ರಲ್ಲಿ ಇವರು ಗಿಲ್ಲಿನೂ ಮತ್ತೆ ರಜತ್ ಇಬ್ರು ಫಿಕ್ಸ್ ಆದ್ರು, ನಾವು ಸೋತ್ವಿ ಗೇಮು ಅಂತ.
ರಜತ್ ಅವ್ರದ್ದು ದೇವ್ರೇ, ಅದನ್ನ ನೋಡಿ ನೋಡಿ ಎಷ್ಟು ಸತಿ ನಗಾಡಿದೀನಿ ಅಂದ್ರೆ ನಾನು. ಸುದೀಪ್ ಅವ್ರು ಹೇಳ್ತಾರೆ,
ಏನಲ್ಲ, ಇದು ಹಿಂಗ್ ಹಿಂಗು ಹಿಂಗ್ ಹಿಂಗ್ ಕೊಟ್ಟಿದ್ರು ಅವ್ರು, ಗೊತ್ತಾಗ್ಲಿಲ್ಲ ಕಂಡಿಡಿಯಕ್ಕದು.
ಎಂಟರ್ಟೈನಿಂಗ್ ಆಗಿತ್ತು.
ಸುದೀಪ್ ಅವ್ರು ಹೇಳ್ತಾರೆ ಗಿಲ್ಲಿ ನೀವ್ ಕಂಡಿದ್ರೆ.
ಬಟ್ ಇದು ನೀವು ಪ್ರತಿದಿನ ಇದು ವೀಕೆಂಡ್ ಎಪಿಸೋಡ್ ಬರುತ್ತಲ್ಲ, ಅಲ್ಲಿ ನೋಡಿ ಕಿಚ್ಚ ಸುದೀಪ್ ಅವ್ರನ್ನ ನೋಡಿ, ಅವರು ಗಿಲ್ಲಿ ಮಾಡೋ ಕಾಮಿಡಿಗೆ ನಕ್ಕಷ್ಟು ಅದು ಯಾವುದೇ ಸೀಸನ್ ಅಲ್ಲೂ ಅವ್ರು ಅಷ್ಟು ನಕ್ಕಿಲ್ಲ.
ಹಾ ಅವ್ರನ್ನ ನಕ್ಕಿರಲ್ಲ ಅಷ್ಟ್.
ಗಿಲ್ಲಿ ಕಾಮಿಡಿಗೆ ಅಷ್ಟು ನಗ್ತಾರೆ. ಸುದೀಪ್ ಅವ್ರನ್ನೇ ನಗ್ಸಿದಾರೆ ಗಿಲ್ಲಿ ಅಂದ್ಮೇಲೆ ಲೆಕ್ಕ ಹಾಕೊಬೇಕು ನಾವು ಅವ್ರು ಎಂತ ಎಂಟರ್ಟೈನಿಂಗ್ ಕ್ಯಾರೆಕ್ಟರ್ ಅವರು ಅಂತ.
ಅದೇ ಅದೇ ಕರೆಕ್ಟ್. ಅಂಡ್ ಸುದೀಪ್ ಅವ್ರ ಬಗ್ಗೆನೇ ಟಾಪಿಕ್ ಬಂದ್ರೆ ಅಂದ್ರೆ ಅದನ್ನು ಮಾತಾಡ್ತೀನಿ. ಸುದೀಪ್ ಅವ್ರ ಪರವಾಗಿ ಅಥವಾ ಅಲ್ಲ ಅನ್ನೋ ತರ ಅಲ್ಲ, ಬಟ್ ಆದ್ರೂ ನಮ್ಮ ಸುದೀಪ್ ಅವರ ಮಾರ್ಕ್ ಸಿನಿಮಾದ ಪ್ರಮೋಷನ್ಸ್ ನಡೀತಿದೆ ಆಲ್ರೆಡಿ. ಆ ಪ್ರಮೋಷನ್ಸ್ ನ bigg boss ಮನೆಯೊಳಗೆ ನಡೆಸ್ತಾರೆ. ರಾಶಿಕಾದು ಕೂಡ ಮೂವಿದು ಪ್ರಮೋಷನ್ಸ್ bigg boss ಮನೆಯೊಳಗೆ ನಡೆಯುತ್ತೆ. ಸುದೀಪ್ ಅವರು ಮಾರ್ಕ್ ಸಿನಿಮಾದ ಪ್ರಮೋಷನ್ ಬಗ್ಗೆ ಮಾತಾಡಿದ್ರೆ ಇಡೀ ಕಂಟೆಸ್ಟೆಂಟ್ಸ್ ಎಲ್ಲ ಸಾಂಗ್ ಪ್ರಾಕ್ಟೀಸ್, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಕೊಂಡು ಸಾಂಗಿಗೆ ಅದನ್ನ ಪರ್ಫಾರ್ಮ್ ಮಾಡ್ತಾರೆ ನಮ್ ಸುದೀಪ್ ಸರ್ಗೋಸ್ಕರ. ಯಾವಾಗ ಪ್ರಾಕ್ಟೀಸ್ ಮಾಡ್ತಾರೆ ಅದೆಲ್ಲ ನಮ್ಗೆ ಗೊತ್ತಿಲ್ಲ, because 24 hours ನಾವು ನೋಡಿಲ್ಲ, ಬಟ್ ಆದ್ರೂ ಕೊಟ್ಟಿರ್ತಾರೆ, ಸಾಂಗ್ ಹಾಕಿರ್ತಾರೆ ಅನ್ಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಒಂದ್ ಸ್ವಲ್ಪ ಟೈಮ್ ಕೊಟ್ಟಿರ್ತಾರೆ, ಮಾಡ್ತಾರೆ ಅಲ್ಲೇ.
ಸೊ ಪ್ರಾಕ್ಟೀಸ್ ಮಾಡಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಬಟ್ ಅಲ್ಲಿ ನನ್ನ ಪ್ರಶ್ನೆ ಏನು ಅಂದ್ರೆ, ಇದು ಆಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಾರದಿಂದನೇ ರೈಸ್ ಆಗಿದ್ ಕ್ವಶನ್, ಡೆವಿಲ್ ಸಿನಿಮಾನು ರಿಲೀಸ್ ಆಗುತ್ತೆ, ಅದರಲ್ಲಿ ಗಿಲ್ಲಿ ಅವ್ರು ಕೂಡ ನಟನೆ ಮಾಡಿರ್ತಾರೆ. ರಾಶಿಕಾ ಮೂವಿನೂ ಪ್ರಮೋಷನ್ ನಡೆಯುತ್ತೆ, ಸುದೀಪ್ ಸರ್ ಮೂವಿನೂ ಪ್ರಮೋಷನ್ ನಡೆಯುತ್ತೆ. ಆದ್ರೆ ಡೆವಿಲ್ ಸಿನಿಮಾದ ಪ್ರಮೋಷನ್ಸ್ ಯಾಕೆ ನಡೀಲಿಲ್ಲ? Because Gilli ಅವರು ಆಲ್ರೆಡಿ ಫೇಮಸ್ ಇದ್ದಾರೆ, ಒಂದು ಪ್ರಮೋಷನ್ಸ್ ಯಾಕೆ ಮಾಡ್ಲಿಲ್ಲ?
ಇಲ್ಲಿ ಕೆಲವೊಂದು ಮಾತಾಡಕ್ ಆಗಲ್ಲ,
<laughs>
ಅದು ನಮ್ಮ ಬಿಯಾಂಡ್ the limits ಹೋಗುತ್ತೆ ಅದು ನಾವು ಮಾತಾಡೋಕ್ ಹೋದ್ರೆ, ಅದು ಬೇಡ
ಮಾತಾಡ್ಬಾರ್ದು ಅನ್ಕೊಂತೀನಿ.
ಹೌದು, ಬಟ್ ಆದ್ರೆ
ತುಂಬಾ
ಬಿಡಿ, ಬೇಡ.
ಇವಾಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಪ್ರಶ್ನೆ ಆಗಿ ಕಾಡ್ತಿದೆ ಇದು.
ನಾವೆಲ್ಲ ಇನ್ನ
ಹೌದು ಹೌದು. ಬಟ್ ಅದು ನಾವೇನು ಇದು ಪ್ರಿಡಿಕ್ಟ್ ಮಾಡೋದಕ್ಕಾಗಲ್ಲ.
ಹ್ಮ್
ಲೈಕ್ ಈಗ ಇದು ಮೂವಿ ಪ್ರಮೋಷನ್ ಅವರು ಜಾಸ್ತಿ ಪ್ರಮೋಷನ್ಸು ಮಾಡಿಲ್ಲ.
ಎಲ್ಲಾದು ಕಾದ್ ನೋಡ್ಬೇಕಾಗಿದೆ ಅಷ್ಟೇ.
ಈಗ ನೀವೇ ನೋಡ್ಬೋದು, ಡೆವಿಲ್ ಮೂವಿ ತುಂಬಾ ಪ್ರಮೋಷನ್ಸ್ ಆಗಿ ಆಲ್ಮೋಸ್ಟ್ ಫ್ಯಾನ್ಸೇ ಪ್ರಮೋಟ್ ಮಾಡ್ಕೊಂಡ್ರು ಫಿಲಮ್ನ.
ಹೌದು ಹೌದು
ಮತ್ತೆ ಮೂವಿ ಟೀಮು ಅಷ್ಟು ಪ್ರಮೋಷನ್ಸ್ ಕಡೆನೂ ಅವ್ರು ಗಮನ ಕೊಟ್ಟಿಲ್ಲ. ಅವರು ಏನು ಮೂವಿ ರಿಲೀಸ್ ಆಗ್ಬೇಕು, ಇದು ಡೆಡ್ ಲೈನ್ ಕ್ಲಿಯರ್ ಮಾಡಿ ಆ ಡೆಡ್ ಲೈನ್ ನಾವು ಮೂವಿ ಆಚೆ ಬರಬೇಕು ಅನ್ನೋ ಇದ್ರಲ್ಲಿದ್ರು.
ಹೌದು,
ಬಟ್ ಅವ್ರದ್ದು ಏನೇನ್ ಟೆಕ್ನಿಕಲ್ ಇದ್ರಲ್ಲಿ ನೋಡ್ತಿದ್ರು, ಏನೇನ್ ಪ್ರಾಬ್ಲಮ್ಸ್ ಇರುತ್ತೆ, ಚಾಲೆಂಜಸ್ ಇರುತ್ತೆ ಅವ್ರಿಗೆ ಗೊತ್ತು. ನಾವು ಅದ್ರ ಬಗ್ಗೆ ನಾವಿಲ್ಲೇನೋ ಅಂತ ಹೇಳೋದು, ಅದಿನ್ನೇನೋ ಪೋಟ್ರೆ ಆಗೋದು, ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋದನ್ನು ಬೇಡ.
ತಪ್ಪಾಗ್ಬಿಡುತ್ತೆ. ಬಟ್ ಆದ್ರೂ ಆಫ್ the limits
but ಯಾವ್ದೋ success ಆಗಿದೆ, ಮಾರ್ಕು ಸಕ್ಸಸ್ ಆಗ್ಲಿ, ಈಗ ಮತ್ತೆ 45 ಬರ್ತಿದೆ, ಅದು ಸಕ್ಸಸ್ ಆಗ್ಲಿ, ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೀಲಿ ಮುಂದಕ್ಕೆ ಅಂತಾನೆ
ಅಷ್ಟೇ, ಅದು ಸಕ್ಸಸ್ ಆಗ್ಲಿ, ಎಲ್ಲಾ ಕನ್ನಡ ಮೂವಿನೇ
ಕನ್ನಡ
ನಾವು ಹೇಳೋದು ಅಷ್ಟೇ.
ಅಷ್ಟೇ
ಫಿಲಂನ ಬೆಳೆಸ್ರಿ ಅಂತ ಹೇಳ್ಬೋದು ಅಷ್ಟೇ.
ಹೌದು.
ಕೇಳ್ಕೊಬೋದು ಅಷ್ಟೇ.
ಲಾಸ್ಟ್ ಅಲ್ಲಿ ಚೈತ್ರ ಮತ್ತೆ ರಜತ್ ಅವ್ರು ಹೋಗ್ಬೇಕಾದ್ರೆ ಅವ್ರಿಗೆ ಟಾಪ್ ಅಲ್ಲಿ ಯಾರು ಇರ್ತಾರೆ, ರನ್ನಿಂಗ್ ರೇಸ್ ಅಲ್ಲಿ ಯಾರಿದ್ದಾರೆ, ಇನ್ನ ಯಾರ್ ಮನೆಯಲ್ಲಿ ಈ ಮನೆಗೆ ಯೋಗ್ಯತೆ ಇಲ್ಲ, ಈ ತರ ಎಲ್ಲ ಕೇಳಿದಾಗ ಫಸ್ಟ್ ಅಲ್ಲಿ ಬಂದಿದ್ ನೇಮ್ ಬಂದ್ಬಿಟ್ಟು ಗಿಲ್ಲಿ ಜಾಸ್ತಿ.
ಓಕೆ.
ರಜತ್ ಅವ್ರು ಕೊಟ್ಟಿದ್ ಗಿಲ್ಲಿ ಹೆಸರೇ, ಮತ್ತೆ ಇವರು
ಚೈತ್ರ
ಚೈತ್ರ ಅವ್ರು.
ಚೈತ್ರ ಅವ್ರು ಕೊಟ್ಟಿದ್ದು ಗಿಲ್ಲಿ ಹೆಸರೇ.
ಕುಂದಾಪುರ
ಹೌದು. ಅವ್ರು ಗಿಲ್ಲಿ ಹೆಸರು ಯಾಕೆ ಅಂದ್ರೆ ಅವರು ಆಚೆ ಇದ್ದು ಹೋದವ್ರು. ಅವರು ಆಚೆ ಹೆಂಗಿದೆ ಅವ್ರ ಗಿಲ್ಲಿ ಇದೇನು ಏನಿದೆ ಎಲ್ಲ ನೋಡಿದ್ರು, ಪಾಪ್ಯುಲಾರಿಟಿ ಏನು, ಯಾರು ಎಷ್ಟು ಇದ್ರಲ್ಲಿ ಇದಾರೆ ಅಂತ ಎಲ್ಲಾನು ಗೊತ್ತಿತ್ತು ಅವ್ರಿಗೆ. ಬಟ್ ಅವ್ರು ಏನಂದ್ರೆ ಒಳಗಡೆ ಹೋಗೋರು ಅದನ್ನ ಬಿಟ್ಕೊಟ್ಟಿಲ್ಲ ಆ ಗುಟ್ಟನ್ನ. ಗಿಲ್ಲಿ ಈ ತರ ಚೆನ್ನಾಗ್ ಆಡ್ತಿದ್ದಾನೆ, ಬೇರೆ ಇನ್ಯಾರು ಅದ್ ಹೇಳಿಲ್ಲ. ಅವ್ರು ಜಸ್ಟ್ ಏನು ಆಸ್ ಎ ಕಂಟೆಸ್ಟೆಂಟ್ ಹೋದ್ರು, ಎಷ್ಟೇ ಇರ್ಬೋದು ಕಂಟೆಸ್ಟೆಂಟ್ ತರನೇ ಹೋದ್ರು, ಕಂಟೆಸ್ಟೆಂಟ್ ತರನೇ ಆಡಿದ್ರು, ಎಲ್ಲಾರು ಹೆಂಗಿದ್ರು ಅಷ್ಟು ಜನ ಜೊತೆಯಲ್ಲಿ ಬೆರೆತರು, ಅವ್ರದ್ದೇನಿದೆ ಅವ್ರದ್ದು ಕೆಲಸ ಮುಗಿಸಿದ್ರು, ಬಂದ್ರು.
ಅಷ್ಟೇ. End of the day
ಅದಕ್ಕೆ ನಾವು ಮೆಚ್ಚಬೇಕು.
ಇದು ಮನೆ ಒಳಗಡೆ ಯಾವ ರೀತಿ ಎಫೆಕ್ಟ್ ಬಿದ್ರು ಬೀಳ್ಬೋದು, ಇಲ್ಲ ಅಂದ್ರೆ ಗೊತ್ತಿಲ್ಲ. ಈಗ ಯಾಕಂದ್ರೆ ಒಂದ್ ಇಬ್ರು ಬಂದ್ಬಿಟ್ಟು ಆಚೆ ಕಡೆಯಿಂದ ಬಂದು ಒಳಗಡೆ ಸ್ಟೇಟ್ಮೆಂಟ್ ಕೊಟ್ರು ಅಂದ್ರೆ ಅವ್ರ ತಲೆ ಗೊತ್ತಾಗ್ತದಲ್ಲ ಆಟ ಆಡಕ್ಕೆ ಇನ್ ಯಾವ ರೀತಿ ಆಡ್ತಾರೆ ಅಂತ ನಾನ್ ನೋಡ್ಬೇಕು ಇವತ್ತಿಂದ.
ಹೌದು, ಲಾಸ್ಟ್ ಸೀಸನ್ ಅಲ್ಲೇ ವಾರ್ನಿಂಗ್ ಕೊಟ್ಟಿದ್ರಲ್ಲ, ಅದು ಬೇರೆ ಚೈತ್ರ ಅವ್ರಿಗೇನೆ ಆಗಿತ್ತಲ್ವಾ?
ಎಸ್ ಎಸ್, ಚೈತ್ರ ಅವರು ಹಾಸ್ಪಿಟ್ಲ್ಗೆ ಹೋಗಿ ಬಂದು ಎಸ್ ನಿಮ್ ಮೇಲೆ ಈ ತರ ಒಪಿನಿಯನ್ ಇದೆ, ಆಚೆಗಡೆ ನಿನ್ಗೆ ಈ ತರ ಒಪಿನಿಯನ್ ಇದೆ, ನಿನ್ಗೆ ಈ ತರ ಒಪಿನಿಯನ್ ಇದೆ ಎಲ್ಲ ಹೇಳಿದ್ರು ಅವರು.
ಹಾಸ್ಪಿಟ್ಲ್ಗೆ ಹೋಗಿ ಬಂದು ಈ ತರ ಈ ತರ ಇತ್ತು ಅಂತ ಹೇಳಿದಾಗ ಸುದೀಪ್ ಸರೇ ಕ್ಲಾಸ್ ತಗೊಂಡಿದ್ರಲ್ವಾ?
ಯಾರು ನಮ್ ಚೈತ್ರ ಅವ್ರ ಹಾಸ್ಪಿಟಲ್ ಅಲ್ಲಿ ಹೋಗಿ ಬಂದಿರೋಕೆಲ್ಲ ಈ ರೀತಿ ಅವಾಗ ಆಟ ಆಡೋದು ವೇನೆ ಚೇಂಜ್ ಆಗಿ ಹೋಗ್ತದೆ.
ಹೌದು, ಚೈತ್ರ ಅವರು. ಹೌದು
ಹೌದು
ನನ್ ಜನ ಈ ರೀತಿ ನೋಡ್ತಾ ಇದ್ದಾರಲ್ಲ, ನಾನ್ ಬೇರೆ ತರ ಕಾಣಿಸ್ಕೋಬೇಕು.
ಹೌದು ಹೌದು ಹೌದು. ಈಗ ಯಾರಾದ್ರೂ ನೀನ್ ಸ್ವಲ್ಪ ಡೌನ್ ಇದೆ ಅಂತ ಹೇಳಿದ್ರೆ ಅವರು ತೀರಾ ಕುಗ್ಗೋಗ್ತಾರೆ, ಓ ನಾನೇನೋ ಆಡ್ತಿಲ್ವೇನೋ ಅಂತ.
ಎಸ್.
ಹೌದು
ಇಲ್ಲ ಯಾರಾದ್ರೂ ಚೆನ್ನಾಗ್ ಆಡ್ತಿದ್ರೆ ಅವ್ರು ಇನ್ನೊಂದು ಅದೇ ಹೇಳಿದ್ರಲ್ಲ, ಓವರ್ ಕಾನ್ಫಿಡೆನ್ಸ್ ಆಗುತ್ತೆ. ಅದೇ
ಹ್ಮ್ ಹ್ಮ್ ಹ್ಮ್.
ಹೌದು.
ರಕ್ಷಿತಾಗ್ ಹೇಳಿದ್ರಲ್ಲ ಕಾವ್ಯ, ಆತರ ಓ ಓ ನಾನೇನಾ ಫುಲ್ ಇದು ಇದ್ರಲ್ಲಿ ಇದ್ದೀನಿ ಏನೋ ಆತರ ಆಗುತ್ತೆ.
ಇಲ್ಲ, ರಕ್ಷಿತಾ ಅವ್ರದ್ದು ಹೆಂಗಾಗಿದೆ ಅಂದ್ರೆ ಇವಾಗ ಅವ್ರು ಏನೋ ಒಂದ್ ವಾರ ಆಚೆ ಇರ್ಬೋದು ಅಷ್ಟೇ, ಬಟ್ ಒಳಗಡೆ ಇರೋರು ಗೊತ್ತಿತ್ತು. ಕಾವ್ಯ ಅವ್ರು ಹೇಳಿದ್ರಲ್ಲ, ನಮ್ಗೂ ಸರ್ ಸೀಕ್ರೆಟ್ ರೂಮ್ ಅಲ್ಲಿ ಇಟ್ಟಿರೋದು ಗೊತ್ತಿತ್ತು, ಬಟ್ ಇವ್ರಿಬ್ಬರನ್ನ ಯಾಕೆ ಹಾಕಿದಾರೆ ಅಂದ್ರೆ ಕಾವ್ಯ ಅವ್ರು ಅದನ್ನು ಹೇಳಿದ್ರು, ಇವ್ರಿಬ್ಬರಿಗೂ ಆಗ್ ಬರಲ್ಲ, ನೀವು ಅದಕ್ಕೆ ಹಾಕಿದೀರಾ ಅಂತ ಅದನ್ನು ಹೇಳಿದ್ರು ಕಾವ್ಯ ಅವರು ಸರ್ಗೆ.
ನಾವು ಅವತ್ತು ಆಕ್ಚುಲಿ ಲಾಸ್ಟ್ ಎಪಿಸೋಡ್ ಅಲ್ಲಿ ಮಾತಾಡಿದ್ವಲ್ಲ ಇದೆಲ್ಲ.
ಹಾ ಎಸ್. ಬಟ್ ಇವ್ರು ರಕ್ಷಿತಾ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ರಕ್ಷಿತಾ ಅಂದ್ಮೇಲೆ ನನಗೂ ಪರ್ಸನಲ್ ಆಗಿ ನನಗೆ ಬಿಡು ಒಳ್ಳೆ ಹುಡುಗಿ ಏನೋ ಆಟ ಆಡ್ತದೆ ಅಂತ ಅನ್ಕೊಂಡಿದ್ದೆ. ಬಟ್ ಈ ಮಾತಾಡೋ ಭರದಲ್ಲಿ ಹೆಂಗೆ ಅಂದ್ರೆ ಎಲ್ಲಾ ನಾನ್ ಮಾತಾಡೋದೇ ಕರೆಕ್ಟ್, ಅವ್ರು ಮಾತಾಡೋದು ನನ್ ವೇನೆ, ಅವ್ರು ಕೊಟ್ರೆ ಒಂದು ಸಲ ಒಪಿನಿಯನ್ ಬೇರೆಯವ್ರ ಮೇಲೆ ಚೇಂಜ್ ಆಗ್ಬೋದು, ಈ ಬೇರೆಯವ್ರ ಒಪಿನಿಯನ್ ಗಳು ಚೇಂಜ್ ಆಗ್ಬಾರ್ದಂತೆ. ಅದ್ ಯಾವ ರೀತಿ ಸರಿನೋ ಏನೋ ಗೊತ್ತಿಲ್ಲ.
ಗಿಲ್ಲಿ ಅದಕ್ಕೇನೆ ಇದು ಎಕ್ಸ್ಪ್ಲನೇಷನ್ ಕೊಟ್ರಲ್ಲ ಗಿಲ್ಲಿನು.
ಬಟ್ ಎಸ್ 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 ಅದೇ ಇವಾಗ ಬರ್ತಾ ಇದೆ, ನೋಡೋಣ ಯಾವ ರೀತಿ ಆಗುತ್ತೆ ಅಂದ್ರೆ.
ಅದೇ ಸೀಕ್ರೆಟ್ ರೂಮ್ ಇಂದ ಬಂದ್ಮೇಲೆ ಆಟ ಯಾವ ತಿರುವಿಗೆ ತಿರುಗತ್ತೆ ಅಂತಾನು ನೋಡ್ಬೇಕಾಗತ್ತೆ.
ಅದು ಬೇರೆ ಈ ವೀಕ್ ಏನು ಫ್ಯಾಮಿಲಿ ರೌಂಡ್ ಅಂತ ಬೇರೆ ಇರುತ್ತಂತೆ ಈಗ, ಅದು ಒಂದು ಗಾಸಿಪ್ಸ್ ಬಂದಿದೆ, ಹೆಂಗಿರುತ್ತೆ ನೋಡ್ಬೇಕು.
ಸೊ ಅದು ಏನ್ ನಡೆಯುತ್ತೆ ನೋಡ್ಬೇಕಾಗತ್ತೆ. Okay, end of the day ಈ ವಾರದ ಎಲ್ಲಾ ಎಪಿಸೋಡ್ಸ್ ನ ನೋಡೋದಾದ್ರೆ ನಮ್ಮ ಚೈತ್ರ ಅವರಿಗೆ ಮತ್ತೆ ರಜತ್ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಅನ್ಕೋತೀನಿ. Because ಕಂಟೆಸ್ಟೆಂಟ್ಸ್ ತರ ಇರೋದು ಎಷ್ಟರ ಮಟ್ಟಕ್ಕೆ ಕಷ್ಟ ಅನ್ನೋದು ನಮಗೂ ಗೊತ್ತಿದೆ.
S, ಖಂಡಿತ. ಅವ್ರ ಎಲ್ಲ ಅವ್ರ ಮೇಲೆ ಒಪಿನಿಯನ್ಸ್ ಗಳು ಹೇಳಿರ್ತಾರೆ.
ಅದೇ ಎಷ್ಟೋ
ಆಮೇಲೆ ನಮ್ ಚೈತ್ರ ಅವರು ಅದ್ರಲ್ಲಿ ಒಂದ್ ವಾರ ಜೈಲಿಗೆ ಬೇರೆ ಹೋಗ್ ಬಂದ್ರು.
ಜೈಲ್ ಬೇರೆ ಹೋಗ್ತಾರೆ, ಯಾವ್ದನ್ನು ಮನ್ಸಿಗೆ ತಗೊಂಡಿದ್ರೆ ಪ್ರತಿಯೊಂದನ್ನು
ಎಸ್ ಪಾಪ.
ಹೌದು
ಗಟ್ಟಿಯಾಗಿ ನಿಂತ್ಕೊಂಡು ಮಾಡ್ತಾರೆ.
ಚೆನ್ನಾಗ್ ಆಟ ಆಡಿದ್ರು, ಚೆನ್ನಾಗ್ ಆಟ ಆಡಿದ್ರು.
ಚೆನ್ನಾಗ್ ಆಡಿದ್ರು.
ಹೌದು,
ಆಕ್ಚುಲ್ ಆಗಿ ಕಂಟೆಸ್ಟೆಂಟ್ ಆಗಿ ತಗೊಂಡಿದ್ರು ಚೆನ್ನಾಗಿರ್ತಿತ್ತು ಅನ್ನೋ
ಎಸ್, ನಾನು ಟಾಪ್ 5 ಅಲ್ಲಿ
ಚೆನ್ನಾಗಿತ್ತು.
ಒಪಿನಿಯನ್ ಕೂಡ ಬರ್ತಾರೆ ಅನ್ನೋ ಲೆವೆಲ್, because
ಮೇ ಬಿ ಬರ್ತಾರೆ ಅನ್ಕೊಂಡಿದ್ದೆ ನಾನು.
but ನಾವ್
experience
ಖಂಡಿತ
ಎಕ್ಸ್ಪೆಕ್ಟ್ ಮಾಡ್ದಂಗೆ ಇರಲ್ವಲ್ಲ.
ಮಾಡ್ತಾರಲ್ವಾ ಅವಾಗ.
ರಜತ್ ಅವ್ರು ಬಂದ್ರು ಬರ್ಬೋದಿತ್ತು.
ಹೌದು, ಸೊ ಅದೇ ಹ್ಯಾಟ್ಸ್ ಆಫ್ ಹೇಳ್ಬೇಕು ಅಂತ ನಾನು ಅನ್ಕೋತೀನಿ. ಇದಾಗಿತ್ತು ಇವತ್ತಿನ 6ನೇ ಎಪಿಸೋಡ್. ನಮ್ಮ ಎಪಿಸೋಡ್ಗೆ ಬಂದಿದ್ದಕ್ಕೆ thank you so much ಹೇಳ್ತೀನಿ.
Thank you.
So ನೀವು ನೋಡ್ತಾ ಇದ್ದೀರಾ bigg boss ಕತೆ ಬಿಬಿ ನ್ಯೂಸ್ ಜೊತೆ. ಮುಂದಿನ ಎಪಿಸೋಡ್ಗಾಗಿ ಕಾಯ್ತಾ ಇರಿ, ಕಾಯ್ತಾ ಇರಿ, ಕಾಯ್ತಾನೆ ಇರಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ತೃಪ್ತಿ ಬಸವರಾಜ್.